ಪೋಸ್ಟ್ ಆಫೀಸ್ನಲ್ಲಿ ಸಾಲ ಸುಲಭವಾಗಿ ಸಿಗುತ್ತದೆ, ಬಡ್ಡಿ ಎಷ್ಟು ಹಾಗಾದರೆ, ಅರ್ಜಿ ಹಾಕುವುದು ಹೇಗೆ, ಎಲ್ಲದೂ ಈ ವಿಡಿಯೋದಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ನೋಡಿ. ಆ, ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪೋಸ್ಟ್ ಆಫೀಸ್ ರಿಕವರಿ ಡೆಪಾಸಿಟ್ ಯೋಜನೆಯಲ್ಲಿ ಹೂಡಿಕೆ ಮಾಡುವುದರಿಂದ ನೀವು ಸುಲಭವಾಗಿ ದೊಡ್ಡ ಮೊತ್ತದ ಹಣವನ್ನು ಗಳಿಸಬಹುದು. ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಮೆಚ್ಯೂರ್ ಆಗುತ್ತದೆ. ಆ, ಈ ಯೋಜನೆಯಲ್ಲಿ ಸುಲಭವಾಗಿ ಸಾಲದ ಸೌಲಭ್ಯ ಲಭ್ಯವಿದೆ. ಪೋಸ್ಟ್ ಆಫೀಸ್ನ ರಿಕವರಿ ಯೋಜನೆಯು ಉಳಿತಾಯದಲ್ಲಿ ತುಂಬ ಮುಖ್ಯವಾದದ್ದು. ಇದು ಆ, ನೀವು ಅದನ್ನು ಆ, ಹುಂಡಿಯಂತೆ ಬಳಸಬಹುದು. ಅಂದರೆ ಪ್ರತಿ ತಿಂಗಳು ಒಂದು ಸ್ಥಿರ ಮೊತ್ತ ಆಧಾರದಲ್ಲಿ ಹಾಕುತ್ತೀರಿ. ಐದು ವರ್ಷಗಳ ನಂತರ ಅದು ಮೆಚೂರ್ ಆದಾಗ ನಿಮ್ಮ ಕೈಯಲ್ಲಿ ದೊಡ್ಡ ಮೊತ್ತ ಸಿಗುತ್ತದೆ. ಮನೆಯಲ್ಲಿರುವ ಹುಂಡಿಯಲ್ಲಿ ಹಣವನ್ನು ಹಾಕಿದರೆ ಬಡ್ಡಿ ಸಿಗುವುದಿಲ್ಲ. ಆದರೆ ಇಲ್ಲಿ ಹಣಕಾಸು ಹಣವನ್ನು ಹಾಕಿದರೆ ಬಡ್ಡಿ ಸಿಗುವುದಿಲ್ಲ. ಆದರೆ ಇಲ್ಲಿ ಹಣಕಾಸು ಠೇವಣಿ ಮಾಡಿದರೆ ಹೆಚ್ಚಿನ ಬಡ್ಡಿ ಸಿಗುತ್ತದೆ. ಪೋಸ್ಟ್ ಆಫೀಸ್ ಆರ್ ಡಿ ಯೋಜನೆಯ ಶೇಕಡ ಆರು ಪಾಯಿಂಟ್ ಏಳರಷ್ಟು ಬಡ್ಡಿ ಸಿಗುತ್ತದೆ. ಇದರಲ್ಲಿ ನೀವು ಪ್ರತಿ ತಿಂಗಳು ಕನಿಷ್ಠ ನೂರು ರೂಪಾಯಿಯಂತೆ ಹೂಡಿಕೆ ಮಾಡಬಹುದು. ಇದರ ಮೇಲೆ ನೀವು ಹತ್ತರ ಗುಣಕಗಳಲ್ಲಿ ಯಾವುದೇ ಮೊತ್ತವನ್ನು ಠೇವಣಿ ಮಾಡಬಹುದು. ಗರಿಷ್ಠ ಠೇವಣಿ ಮಿತಿ ಇಲ್ಲ. ನೀವು ಪೋಸ್ಟ್ ಆಫೀಸ್ನ ಐದು ವರ್ಷಗಳ ಆರ್ ಡಿ ಯೋಜನೆ ಸತತವಾಗಿ ಹನ್ನೆರಡು ಕಂತುಗಳನ್ನು ಠೇವಣಿ ಮಾಡಿದರೆ ಸಾಲ ಸೌಲಭ್ಯ ಪಡೆಯಬಹುದು. ಅಂದರೆ ಈ ಸಾಲ ಸೌಲಭ್ಯವನ್ನು ಪಡೆಯಲು ಆರ್ ಡಿ ಯೋಜನೆಯಲ್ಲಿ ಕನಿಷ್ಠ ಒಂದು ವರ್ಷವಾದರೂ ಸತತವಾಗಿ ಠೇವಣಿ ಮಾಡಿರಬೇಕಂತಲೇ ಹೇಳ್ಬೋದು. ಆ ಒಂದು ವರ್ಷದ ನಂತರ ನಿಮ್ಮ ಖಾತೆಯಲ್ಲಿ ಠೇವಣಿ ಮಾಡಿದ ಮೊತ್ತದ ಐವತ್ತು ಪರ್ಸೆಂಟರವರೆಗೂ ಸಾಲ ಪಡೆಯಬಹುದು. ನೀವು ಸಾಲದ ಮೊತ್ತವನ್ನು ಒಟ್ಟಿಗೆ ಅಥವಾ ಮಾಸಿಕ ಕಂತುಗಳ ಪ ಮರುಪಾವತಿ ಮಾಡಬಹುದು. ನೀವು ಸಾಲವನ್ನು ಮರುಪಾವತಿಸಿ ಪಾವತಿಸಲು ಸಾಧ್ಯವಾಗದಿದ್ದರೆ ಆರ್ ಡಿ ಖಾತೆ ಮೆಚೂರ್ ಆದ ಸಾಲ ಮತ್ತು ಬಡ್ಡಿ ಮೊತ್ತವನ್ನು ಕಡಿತಗೊಳಿಸಲಾಗುತ್ತದೆ. ಅಂತೇಳಿದರೆ ನೀವು ಹೂಡಿ ಹೂಡಿಕೆ ಮಾಡಿರುವ ಹಣವನ್ನು ಕಡಿತಗೊಳಿಸ್ತಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.